Golden Star Ganesh ಅವರ Krishnam Pranaya Sakhi ಸಿನಿಮಾ ನೋಡೋಕೆ ಈಗ ಥಿಯೇಟರ್ ಅಂಗಳದಲ್ಲಿ ಜನಸಾಗರ ಯಾವ ರೀತಿ ಇದೆ ಅನ್ನೋದು ತೋರಿಸ್ತಾ ಇರ್ಬೋದು. ಸೊ ಸಹಜವಾಗಿ ಏನಂತಂದ್ರೆ, ಸಹಜವಾಗಿ ಒಳ್ಳೆ ಸಿನಿಮಾ ಕೊಟ್ರೆ ಥಿಯೇಟರ್ಗೆ ಜನ ಬರ್ತಾರೆ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗಿರ್ತಕ್ಕಂಥದ್ದು. ಇಡೀ ಒಂದು ಗಾಂಧಿನಗರದ ಥಿಯೇಟರ್ ಅಂಗಳ, ಅದರ ಜೊತೆಗೆ ಕಟೌಟ್ ಮುಂದೆ ಸಂಭ್ರಮಿಸ್ತಾ ಇರ್ತಕ್ಕಂಥದ್ದು, ಅದೆಲ್ಲರ ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಸನ್ನಿವೇಶ, ಗಣೇಶರು ಕೂಡ ಅಭಿಮಾನಿಗಳ ಜೊತೆ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥದ್ದು ಸಾಕಷ್ಟು ದಿನ ಆಗಿತ್ತು. ಆ ಇಲ್ಲಿ ನೋಡ್ತಾ ಇರ್ಬೋದು, ಅವ್ರನ್ನೇ ಮಾತಾಡ್ಸೋಣ, ಶರಣ ಕೂಡ ಇದ್ದಾರೆ. ಆ ಸರ್, ಒಂದು ಈ ಸಂಭ್ರಮನ ನೋಡಿ ತುಂಬಾ ದಿನಗಳಾಗಿತ್ತು. ಅಂದ್ರೆ ಗಾಂಧಿನಗರದ ಥಿಯೇಟರ್ಗಳಿಗೆ ಜನ ಬರ್ತಿಲ್ಲ ಅನ್ನೋಂಥದ್ದು ಇವತ್ತು ಮತ್ತೆ ಅದು ಪ್ರೂವ್ ಆಗಿದೆ ನಿಮ್ಮ ಸಿನಿಮಾದಿಂದ. ಸೊ ಹೇಗೆ ಅನಿಸ್ತಿದೆ ಮೊದಲೇದಾಗಿ ಆಡಿಯನ್ಸ್ ಜೊತೆ ರಿಯಾಕ್ಟ್ ಮಾಡ್ತಾ ಇರುವಂತದ್ದು?
ಬಹಳ ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಒಂದ್ ಒಳ್ಳೆ ಸಿನಿಮಾ ಮಾಡಿದಾಗ ಹೇಗೆ ಜನ ಪ್ರೀತಿ ತೋರಿಸ್ತಾರೆ ನಮ್ಮ ಕನ್ನಡ ಜನತೆ. ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಎಸ್, ನೋಡ್ತಾ ಇರ್ಬೋದು ಗಣೇಶ ಹೇಳಿದ ಹಾಗೆ ಈಗ ಥಿಯೇಟರ್ನ ಅಂಗಳದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಸರ್. ಸಹಜವಾಗಿ ಅಂದ್ರೆ ಒಂದು ತುಂಬಾ ದಿನ ಆಗಿತ್ತು ಇಂಥದ್ದೊಂದು ಸಂಭ್ರಮನ ನೀವು ಕೂಡ ಥಿಯೇಟರ್ ನಲ್ಲಿ ನೋಡಿದೆ, ಅಭಿಮಾನಿಗಳು ಪ್ರತಿ ಸೀನ್ಗೂ ಸಂಭ್ರಮಿಸುವಂತದ್ದು ಇದೆಯಲ್ಲ, ತುಂಬಾ ರೇರ್ ಆಪ್ಷನ್ ಅಂತ ಹೇಳ್ಬೋದು. ನಿಮ್ಗೆ ಹೇಗ ಅನಿಸ್ತು ಸರ್ ಫಸ್ಟ್ ಸಿಕ್ಕಿರ್ತಕ್ಕಂಥ ರಿಯಾಕ್ಷನ್?
ನಾನು ನಿಜ ಹೇಳ್ತೀನಿ, ನಿಮ್ಗೂ ಗೊತ್ತು ಹೆಚ್ಚಿಗೆ ನಾನು ಎಲ್ಲೂ ಆ ತರ ಬರಲ್ಲ. ಆದ್ರೆ ಇವತ್ತು ಥಿಯೇಟರ್ ರಿಯಾಕ್ಷನ್, ಥಿಯೇಟರ್ಗೆ ಜನ ಬಂದಿರೋ ರೀತಿ ಅಂಡ್ ಪ್ರತಿಯೊಂದು ಸೀನ್ಗೂ ಅವ್ರು ಎಂಜಾಯ್ ಮಾಡ್ತಿರೋದು, ಶಿಳ್ಳೆ ಹೊಡಿತಿರೋದು, ಚಪ್ಪಾಳೆ ಹೊಡಿತಿರೋದು ನೋಡ್ತಾ ಇದ್ರೆ ನಿಜ ಹೇಳ್ತೀನಿ ಮೈ ಜುಮ್ಮಂತು. ಇದು ನನ್ನ ಆ, ನನ್ನ ಇಡೀ ತಂಡಕ್ಕೆ ಈ ಒಂದು ಖುಷಿನ ಕೊಡಕ್ ಇಷ್ಟಪಡ್ತೀನಿ. ಅದ್ರ ಜೊತೆಲಿ ಎಲ್ಲ ಕ್ರೆಡಿಟ್ ನಮ್ಮ ಅಭಿಮಾನಿಗಳಿಗೆ.
ಮತ್ತೊಂದ್ಸಾರಿ ಜನರನ್ನ ತೋರಿಸುವಂತದ್ದು ಮಾಡ್ತೀನಿ ಸರ್, ಹೇಳ್ತಿದ್ದಾರೆ ಸರ್, ನೀವು ಮಾತಾಡ್ತೀರಿ, ನಾವು ಅಭಿಮಾನಿಗಳನ್ನ ತೋರ್ಸೋಂಥ
Thank you, thank you, thank.
sir. As usual family audience ಬರ್ತಾ ಇರುವಂತದ್ದು ಸರ್, ಫ್ಯಾಮಿಲಿ ಆಡಿಯನ್ಸ್ ನ ಕನೆಕ್ಟ್ ಆಗಿರುವಂತದ್ದು ಸರ್.
ನಾನು ಸಿನಿಮಾ ರಿಲೀಸ್ ಆಗಕ್ಕಿಂತ ಮುಂಚೆನೂ ಹೇಳಿದೆ, ನನಗೆ ಫ್ಯಾಮಿಲಿ ಬಂದ್ರೆ ಬಹಳ ಖುಷಿ ಅಂತ. ಅಂಡ್ ಫ್ಯಾಮಿಲಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು, ಅದೇ ತರ ನಾನು ಸಿನಿಮಾ ಮಾಡ್ತೀನಿ ಯಾವಾಗ್ಲೂ. ಅದೊಂದು ಕಾನ್ಶಿಯಸ್ ಆಗಿ ಯಾವಾಗ್ಲೂ ಅನ್ಕೊಂಡಿರ್ತೀನಿ, ನಮ್ಮ ಪಿಕ್ಚರ್ಗೆ ಬಂದಾಗ ಜನ ವಿತ್ ಫ್ಯಾಮಿಲಿ ಬರ್ಬೇಕು, ಅವ್ರಿಗೆ ಮುಜುಗರ ಆಗಬಾರ್ದು, ನಗಬೇಕು, ಚಪ್ಪಾಳೆ ಹೊಡಿಬೇಕು ಅಂತ. ಅದಕ್ಕೆ ನೋಡಿ, first day shooting, first day shooting ಅಲ್ಲಿ ಏನ್ ಪಾಸಿಟಿವ್ನೆಸ್ ಇತ್ತು ಅದು ಇವತ್ತು ಥಿಯೇಟರ್ ಕಾಣಿಸ್ತಾ ಇದೆ. ನೀವೆಲ್ಲ ನೋಡ್ಬೋದು, ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ಅವ್ರಿಗೆ ನಾನು ತುಂಬಾ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಅವತ್ತು ಮುಂಗಾರು ಮಳೆ ಸಾಂಗು ಥಿಯೇಟ್ರಿಗೆ ಜನರನ್ನ ಕರಿತಂದು ದೊಡ್ಡ ಸಕ್ಸಸ್ ಕಂಡಿತ್ತು. ಇವಾಗ Dwapara Song ಆ ಟ್ರೆಂಡ್ ಕ್ರಿಯೇಟ್ ಮಾಡಿದೆ ಅಂತ ಅನಿಸ್ತಾ ಇದೆ ಸರ್.
ಆ ಖಂಡಿತವಾಗ್ಲು ಆ ಖುಷಿ ಇದೆ. ಆ ಮಟ್ಟಕ್ಕೆ ಯಾವ ಸಾಂಗು ಸದ್ ಸದ್ಯದ ಮಟ್ಟಕ್ಕೆ ಹೋಗ್ತಿಲ್ಲ ಅಂತ ಸೋಷಿಯಲ್ ಮೀಡಿಯಾಲಿ ನೀವುಗಳೆಲ್ಲ ಹೇಳಿದಾಗ ಅಂಡ್ ಜನಗಳಿಗೆ ಅದು ತಲುಪಿದಾಗ ತುಂಬಾ ಖುಷಿ ಆಗುತ್ತೆ ನನಗೆ.
ಫೈನಲಿ ಬಿಜಿ ಶೆಡ್ಯೂಲ್ ಅಲ್ಲಿ ಒಂದ್ ಪ್ರಶ್ನೆ, ನೀವೊಂದು ಟ್ರೆಂಡ್ ನ ಕ್ರಿಯೇಟ್ ಮಾಡಿದ್ರೆ ಯಾವ ರೀತಿ ಅಂತಂದ್ರೆ ಟ್ರೈಲರ್ ಇಲ್ಲ, ಟೀಸರ್ ಇಲ್ಲ, ಥಿಯೇಟರ್ಗೆ ಜನ ಬರ್ತಾರೆ, ಸಾಂಗ್ ನೋಡಿದ್ರೆ ಸಿನಿಮಾ ಚೆನ್ನಾಗಿದ್ರೆ ಅನ್ನೋದು ಅದು ಪ್ರೂವ್ ಆಗಿದೆ. ಫೈನಲ್ ಮಾತು ಸರ್.
ನೋಡಿ, ಸಿನಿಮಾ ಚೆನ್ನಾಗಿದ್ರೆ, ಸಾಂಗ್ ಚೆನ್ನಾಗಿದ್ರೆ ಜನ ಬರ್ತಾರೆ. ಟ್ರೆಂಡು ಕ್ರಿಯೇಟ್ ಮಾಡಿದ್ವಿ ಅನ್ನೋದ್ಕಿಂತ ಜನನೇ ಕ್ರಿಯೇಟ್ ಮಾಡ್ಬಿಡ್ತಾರೆ ಟ್ರೆಂಡ್. ನಾವ್ ಹೇಳ್ಕೋತೀವಿ ಅಷ್ಟೇ ಟ್ರೆಂಡ್ ಸೆಟ್ಟರ್ಸ್ ಅಂತ. ಇಲ್ಲ ಇಲ್ಲ, ಜನನೇ ರಿಯಲ್ ಟ್ರೆಂಡ್ ಸೆಟ್ಟರ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಫೈನಲಿ ತುಂಬಾ ದಿನದ ಸಂಭ್ರಮ ಮತ್ತೊಂದ್ಸರಿ ಈ ಜನರನ್ನ ನೋಡಿ ಹೇಳೋದಾದ್ರೆ?
ಮಾತೇ ಹೊರಡ್ತಾ ಇಲ್ಲ ನನಗೆ, ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಇದೆಲ್ಲ ಏನು ಕ್ರೆಡಿಟ್ ಇದೆ ನನ್ನ ತಂಡಕ್ಕೆ ಹೋಗ್ಬೇಕು. ಹಾಗೆ ಎಲ್ಲ ಮಾಧ್ಯಮದವರು ಬಹಳನೇ ಸಪೋರ್ಟ್ ಮಾಡಿದ್ರಿ, ನಿಮ್ಮೆಲ್ರಿಗೂ thank you very much ಅಂತ ಹೇಳ್ತಾ ಅದೇ ಖುಷಿಯಲ್ಲಿ.
ಎಸ್, ನೋಡ್ತಾ ಇರ್ಬೋದು ಗಣೇಶ್ ಅವ್ರ ಹಾಗೆ ಶರಣ್ಯ ಅಭಿಮಾನಿಗಳ ಜೊತೆ ಸ್ಟೆಪ್ಸ್ ಆಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನಂತಂದ್ರೆ ಥಿಯೇಟರ್ ನ ಮೇಲ್ಭಾಗದಲ್ಲಿ ನಿಂತು ಅಭಿಮಾನಿಗಳ ಜೊತೆ ಸಂಭ್ರಮಿಸ್ತಾ ಇರ್ತಕ್ಕಂಥ ಒಂದು ದೃಶ್ಯಾವಳಿ. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್ ಬೆಂಗಳೂರು.